ತಿಳಿಸ್ಬೇಕಂತ ಹೇಳಿದ್ರೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಮನೆ ಕಸ ಹೊಡಿತಿರ್ತಾರೆ ಮುಂದೆ, ಆ ಕಸವನ್ನು ಮತ್ತೊಬ್ಬರ ಮನೆಗೆ ಮುಂದೆ ಬಿಟ್ಬಿಡು, ಅವ್ರ ತಂದೆ ನಿಮ್ಮ ಮನೆಗೆ ಮುಂದ್ಬಿಡು. ಇದು ಸರ್ವೇ ಸಾಮಾನ್ಯ. ಆಮೇಲೆ ಯಾರು ಮತ್ತೆ ನೀವು ಕಸ ಚೆಲ್ಲಕ್ ಚಾಲು ಮಾಡ್ತೀವಲ್ಲ, ಅದೇ ಕಸದ ಬುಟ್ಟಿ. ಆ ಸೊಳ್ಳೆಗಳು ಇರ್ತಾವ ನಿಮ್ ಬೀಗರಿದ್ದಂಗ, ನಿಮಗೆ ಬಂದು ಚುಚ್ಚಿದ್ರೆ ನಿಮಗೆ ಡೆಂಗ್ಯೂ ಜ್ವರ ಬರುತ್ತೆ. ನಾನು ಯಾಕೆ ಈ ವಿಷಯದ ಸ್ವಲ್ಪ ಜವಾರಿ ಬಗ್ಗೆ ಹೇಳಿದೆ ಅಂದ್ರೆ, ನಮ್ಮ ಸ್ವಚ್ಛತೆ ಅಂದ್ರೆ ನಾವು ಕಾಪಾಡಿ ತಿಳಿಸ್ಬೇಕಂತ ಹೇಳಿದ್ರೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಮನೆ ಕಸ ಹೊಡಿತಿರ್ತಾರೆ ಮುಂದೆ, ಆ ಕಸವನ್ನು ಮತ್ತೊಬ್ಬರ ಮನೆಗೆ ಮುಂದೆ ಬಿಟ್ಬಿಡು, ಅವ್ರ ತಂದೆ ನಿಮ್ಮ ಮನೆಗೆ ಮುಂದ್ಬಿಡು. ಇದು ಸರ್ವೇ ಸಾಮಾನ್ಯ. ಆಮೇಲೆ ಯಾರು ಮತ್ತೆ ನೀವು ಕಸ ಚೆಲ್ಲಕ್ ಚಾಲು ಮಾಡ್ತೀವಲ್ಲ, ಅದೇ ಕಸದ ಬುಟ್ಟಿ. ಆ ಸೊಳ್ಳೆಗಳು ಇರ್ತಾವ ನಿಮ್ ಬೀಗರಿದ್ದಂಗ, ನಿಮಗೆ ಬಂದು ಚುಚ್ಚಿದ್ರೆ ನಿಮಗೆ ಡೆಂಗ್ಯೂ ಜ್ವರ ಬರುತ್ತೆ. ನಾನು ಯಾಕೆ ಈ ವಿಷಯದ ಸ್ವಲ್ಪ ಜವಾರಿ ಬಗ್ಗೆ ಹೇಳಿದೆ ಅಂದ್ರೆ, ನಮ್ಮ ಸ್ವಚ್ಛತೆ ಅಂದ್ರೆ ನಾವು ಕಾಪಾಡ.